ತಾಯಿಗಳಿಗೆ ಮತ್ತು ನಮ್ಮ ಬೆಳ್ಳಿಬಟ್ಲು ಗ್ರಾಮಕ್ಕೆ ಒಳ್ಳೆಯ ಕೀರ್ತಿಯನ್ನು ತರಬೇಕು. ತರ್ತೀರಲ್ಲ? ಹಾಂ, ಎಲ್ಲ ಒಳ್ಳೆ ಕೀರ್ತಿ ತರಬೇಕು, ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು. ನಾವು ಹಿಂದೆ ತಟ್ಟೆ, ಲೋಟ, ಯೂನಿಫಾರಮ್ಮು, ಆ ಕಟ್ಟಡಗಳೆಲ್ಲ ನಿಮ್ಗೆ ಕಟ್ಸಿದ್ದೀವಿ. ಅಂಗನವಾಡಿ, ಸ್ಕೂಲ್ ಬಿಲ್ಡಿಂಗ್ಗಳು ಏನು ಬೇಕಾದರೂ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ ನಿಮಗೆ. ಮತ್ತು ಕಲಿಕಾ ಸಾಮಗ್ರಿಗಳು ಅವನ್ನು ಸಹ ಕೊಡ್ತೀವಿ. ಆಲ್ರೆಡಿ ನಮ್ಮ ಡೈರಿಯಿಂದನೂ ಪ್ರೈವೇಟಿಂದ ನಾವು ಚೇರ್ಗಳು, ಟೇಬಲ್ಗಳು ಕೂಡ ಕೊಟ್ಟಿದ್ದೀವಿ. ಅತಿ ಹೆಚ್ಚು ನಿಮಗೆ ಸಹಾಯ ಮಾಡ್ತೀವಿ. ನಿಮಗೆ ನೆಕ್ಸ್ಟ್ ಇಯರ್ ಈಗಾಗಲೇ ಎಕ್ಸಾಮ್ ಟೈಮ್ ಬಂದಿದೆ. ಪುಸ್ತಕ, ಕಲಿಕೆ ಸಾಮಗ್ರಿಗಳು ಏನಿದ್ರು ನಾವು ತಂದುಕೊಡ್ತೀವಿ. ಹಿಂದೆ ಸಹ ಅನೇಕ ಟ್ರಸ್ಟ್ಗಳಿಂದನೂ ಮತ್ತು ನಮ್ಮ ವೈಯಕ್ತಿಕವಾಗಿ ಪ್ರತಿ ಸ್ವತಂತ್ರ ದಿನಾಚರಣೆಗೆ ಹತ್ತಾರು ವರ್ಷ ಪ್ರೈಜ್ಗಳನ್ನು ನಾವು ಸ್ವಂತ ಹಿಂದೆ ಕೊಟ್ಟಿದ್ದೀವಿ. ಮುಂದೆನೂ ಸಹ ನಿಮಗೆ ನಮ್ಮ ಬೆಳ್ಳಿಬಟ್ಲು ವಿದ್ಯಾರ್ಥಿಗಳು ಚೆನ್ನಾಗಿ ಓದಬೇಕು, ಒಳ್ಳೆಯ ಹೆಸರು ತರಬೇಕು. ನಿಮ್ಮ ತಂದೆ ತಾಯಿಗಳಿಗೂ ಮತ್ತು ನಿಮ್ಮ ಗ್ರಾಮಕ್ಕೂ, ನಮ್ಮ ಗ್ರಾಮಕ್ಕೂ ಸಹ ಕೀರ್ತಿ ತರಬೇಕು. ಈಗೆಲ್ಲ ಒಳ್ಳೊಳ್ಳೆ ಟೀಚರ್ಸು ನಿಮ್ಮ ಹತ್ರ ಇದ್ದಾರೆ, ಒಳ್ಳೆ ಪಾಠ ಮಾಡ್ತಾರೆ. ಅವ್ರನ್ನೇನಾದರೂ ಡೌಟ್ಸ್ ಇದ್ದರೂ ಕೇಳಿ ಚೆನ್ನಾಗಿ ಓದಬೇಕು. ಅದೇ ರೀತಿ ಈ ಒಂದು ಶುಭ ಸಮಾರಂಭದಲ್ಲಿ ನಿಮಗೆಲ್ಲ ಒಂದು ಸ್ವೀಟ್ಗಳನ್ನು ಒಂದು ಕೊಡೋ ವ್ಯವಸ್ಥೆಯನ್ನು ಸಹ ಮಾಡ್ತಾಯಿದ್ದೀವಿ. ದಯವಿಟ್ಟು ತಗೊಳ್ರಿ. ಇರ್ತದೆ.